ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಕೊಟ್ಟೂರೇಶ್ವರ ಮಹಾವಿದ್ಯಾಲಯ ಕೊಟ್ಟೂರು ಹಾಗೂ ರಾಜ್ಯಶಾಸ್ತ್ರ ವಿಭಾಗ ಹಾಗೂ ಎನ್ಎಸ್ಎಸ್, ಎನ್ಸಿಸಿ, ಐಕ್ಯೂಎಸಿ ಇವುಗಳ ಸಹಭಾಗಿತ್ವದಲ್ಲಿ ಅಂತರಾಷ್ಟ್ರೀಯ ಮಾನವ ಹಕ್ಕುಗಳ ದಿನವನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಎಂ ರವಿಕುಮಾರ್, ಇಂದು ವಿಶ್ವದಾದ್ಯಂತ ಮಾನವ ಕುಲದ ಅತ್ಯಂತ ಮಹತ್ವದ ಘೋಷಣೆಯಾದ ಸಾರ್ವತ್ರಿಕ ಮಾನವ ಹಕ್ಕುಗಳ ಘೋಷಣೆಯನ್ನು ಸ್ಮರಿಸಲು ಮತ್ತು ಪ್ರತಿಯೊಬ್ಬರ ಹಕ್ಕುಗಳ ಸಂರಕ್ಷಣೆಗೆ ಬದ್ಧತೆ ಪ್ರದರ್ಶಿಸಲು ನಾವು ಕೂಡಿಕೊಂಡಿದ್ದೇವೆ. ನಮ್ಮ ಜನ್ಮಸಿದ್ಧವಾದ ಹಕ್ಕನ್ನು ಯಾರೂ ಕಸಿದುಕೊಳ್ಳಲಾಗದ, ಎಲ್ಲರಿಗೂ ಸಮವಾಗಿ ದೊರೆಯುವ ಮೂಲಭೂತ ಸ್ವಾತಂತ್ರ್ಯಗಳು ಮತ್ತು ಘನತೆಯ ಹಕ್ಕುಗಳು. ಧರ್ಮ, ಜಾತಿ, ಲಿಂಗ, ಭಾಷೆ, ವರ್ಣ, ರಾಷ್ಟ್ರೀಯತೆ ಎಂಬ ಯಾವುದೇ ಭೇದವಿಲ್ಲದೆ ಈ ಹಕ್ಕುಗಳು ಪ್ರತಿಯೊಬ್ಬರಿಗೂ ಸಲ್ಲುತ್ತವೆ. ಹತ್ತೊಂಬತ್ತು ನೂರ ನಲವತ್ತೆಂಟು ಡಿಸೆಂಬರ್ ಹತ್ತರಂದು ವಿಶ್ವಸಂಸ್ಥೆಯು ಯುಡಿಎಚ್ಆರ್ ಅನ್ನು ಅಂಗೀಕರಿಸಿತು. ಎಪ್ಪತ್ತಕ್ಕೂ ಹೆಚ್ಚು ವರ್ಷಗಳ ನಂತರವೂ ಈ ಘೋಷಣೆಯ ಆದರ್ಶಗಳು, ಸ್ವತಂತ್ರ ಮತ್ತು ಸಮಾನತೆ ಇಂದಿಗೂ ಸಮಾನವಾಗಿ ಕಾಣಲಾಗುತ್ತಿದೆ. ನಮ್ಮ ಜೀವನದಲ್ಲಿ, ಸಮಾಜದಲ್ಲಿ ಮತ್ತು ರಾಷ್ಟ್ರಗಳಲ್ಲಿ ಮಾನವೀಯ ಮೌಲ್ಯಗಳು ಕಾಪಾಡಲ್ಪಡಬೇಕಾದ ಅಗತ್ಯ ಹೆಚ್ಚೆನಿಸುತ್ತಿದೆ. ಇಂದಿನ ವಿಶ್ವದ ಸವಾಲುಗಳು ಇಂದಿಗೂ ಅಸಮಾನತೆ, ಭೇದಭಾವ, ಮಹಿಳಾ ಹಕ್ಕುಗಳ ಉಲ್ಲಂಘನೆ, ದ್ವೇಷಪೂರ್ವಕ ಭಾಷಣ, ಸೈಬರ್ ಕಿರುಕುಳ ಇವುಗಳು ಸಮಾಜದಲ್ಲಿ ಕಾಣಸಿಗುತ್ತವೆ. ಈ ಸವಾಲುಗಳನ್ನು ಎದುರಿಸಲು ಕೇವಲ ಕಾನೂನುಗಳೇ ಸಾಕಾಗುವುದಿಲ್ಲ. ಮಾನವೀಯತೆ, ಸಹಾನುಭೂತಿ, ನೈತಿಕತೆ, ವ್ಯಕ್ತಿಗತ ಜವಾಬ್ದಾರಿ ಅಗತ್ಯ. ನಮ್ಮ ಜವಾಬ್ದಾರಿ ಮಾನವ ಹಕ್ಕುಗಳನ್ನು ಕಾಯುವುದು ಸರ್ಕಾರ ಮಾತ್ರ ಮಾಡುವ ಕೆಲಸವಲ್ಲ. ಪ್ರತಿಯೊಬ್ಬರನ್ನ ಗೌರವಿಸುವುದು, ಅನ್ಯಾಯದ ವಿರುದ್ಧ ಧೈರ್ಯವಾಗಿ ನಿಲ್ಲುವುದು, ದುರ್ಬಲರನ್ನ ಬೆಂಬಲಿಸುವುದು, ಭೇದ ಭಾವಕ್ಕೆ ಅವಕಾಶ ಕೊಡದ ಸಮಾಜವನ್ನು ನಿರ್ಮಿಸುವುದು, ಇವುಗಳ ಮೂಲಕ ಮಾನವ ಹಕ್ಕು ಸಂಸ್ಕೃತಿಯನ್ನು ಬೆಳೆಸಬೇಕು. ಸಣ್ಣ ಕಾರ್ಯಗಳು ದೊಡ್ಡ ಬದಲಾವಣೆ ತರಬಹುದು. ಯಾರನ್ನಾದರೂ ಅಪಮಾನಗೊಳಿಸಿದಾಗ ತಡೆಯುವುದು, ಅವಶ್ಯಕತೆ ಇರುವವರಿಗೆ ನೆರವಾಗುವುದು, ಸಮಾನತೆ ಮತ್ತು ಗೌರವದ ಬಗ್ಗೆ ಜಾಗೃತಿ ಪಡಿಸುವುದು, ಇವನ್ನೆಲ್ಲ ನಾವು ಪ್ರತಿದಿನ ಮಾಡಬಹುದಾದ ಕಾರ್ಯಗಳೇ. ನೀವು ನಾಳೆಯ ನಾಗರಿಕರು ಮಾತ್ರವಲ್ಲ, ಇಂದಿನ ನಾಯಕರು ಹೌದು. ಡಿಜಿಟಲ್ ಜಗತ್ತಿನಲ್ಲಿ ಸಾಮಾಜಿಕ ನ್ಯಾಯ, ಮಾಹಿತಿ ಪ್ರವೇಶ, ಗೌಪ್ಯತೆ, ಆನ್ಲೈನ್ ಸುರಕ್ಷತೆ ಇವೆಲ್ಲವೂ ಹೊಸ ಮಾನವ ಹಕ್ಕುಗಳೇ. ಈ ಮೌಲ್ಯವನ್ನು ರಕ್ಷಿಸುವುದೇ ನಿಮ್ಮ ಕಾಲದ ದೊಡ್ಡ ಜವಾಬ್ದಾರಿ. ಮಾನವ ಹಕ್ಕುಗಳನ್ನು ಕಾಪಾಡುವ ಸಮಾಜವೇ ಸಮೃದ್ಧ, ಶಾಂತ ಮತ್ತು ನ್ಯಾಯಬದ್ಧ ರಾಷ್ಟ್ರವನ್ನು ನಿರ್ಮಿಸುತ್ತದೆ. ಪ್ರತಿಯೊಬ್ಬರ ಘನತೆ ರಕ್ಷಿತವಾಗಿರುವ ವಿಶ್ವವೇ ನಿಜವಾದ ಮಾನವೀಯ ವಿಶ್ವ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಹಿರಿಯ ಉಪನ್ಯಾಸಕರಾದ doctor J B Siddanagouda, Radhaswami K P, doctor Prithvija, ಪೃಥ್ವಿರಾಜ್, ಡಾಕ್ಟರ್ ಶಿವಕುಮಾರ್, ದೈಹಿಕ ಶಿಕ್ಷಣ ನಿರ್ದೇಶಕರು ಉಮೇಶ್ ಕೆ, ರಮೇಶ್, ಪ್ರತಿಭಾ ಕೆಸಿ, ರಶ್ಮಿ ಸಿಕೆ. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿನಿ ಗೌರಮ್ಮ ನಿರೂಪಿಸಿ, ಅಶ್ವಿನಿ ಸ್ವಾಗತಿಸಿ, ಕಾರ್ಯಕ್ರಮವನ್ನು ವಿದ್ಯಾರ್ಥಿಗಳು ಹಾಗೂ ಬೋಧಕ ಬೋಧಕೇತರ ವರ್ಗ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಪ್ರಕಾಶ್ ಟಿಎಂ, ಬಿಎಸ್ಬಿ ನ್ಯೂಸ್, ವಿಜಯನಗರ ಜಿಲ್ಲೆ ಕೊಟ್ಟೂರು.